ಹಾಕ್ಲಾ? ಇದು ಯಾವೂರಿದು?
ಅಜ್ಜಹಳ್ಳಿ.
ಸೊ ಅಜ್ಜಿಹಳ್ಳಿ ಗ್ರಾಮದಲ್ಲಿ ನಾವು ಅಡಿಕೆ ಮತ್ತು ಏಲಕ್ಕಿ, ಏಲಕ್ಕಿ ತೋರಿಸ್ರಿ, ಏಲಕ್ಕಿ ಗಿಡ ಹತ್ತು ದೊಡ್ಡ ಗಿಡ.
ದೊಡ್ಡ ಗಿಡ ನಿಮ್ ಹಿಂದಿರನೆ ಕಾಣಿಸ್ತಲ್ಲ ಬಿಡಿ ಸರ್, ಅದೇ ದೊಡ್ಡದು ಕಾಣಿಸ್ತದೆ.
ಸೊ ಅಡಿಕೆ ಗಿಡ ಮತ್ತು ಈ ಏಲಕ್ಕಿ ಗಿಡಕ್ಕೆ ಬಯೋಪ್ಲಸ್ ಎಕ್ಸೀಡ್ ಕಂಪ್ನಿಯ Exceed Crop Science Private Limited Hubballi ಈ ಕಂಪ್ನಿಯ ಒಂದು ಬಯೋಪ್ಲಸ್ ಅರೇಕಾ ಸ್ಪೆಷಲ್ ಹಾಗೂ ಹ್ಯೂಮಿಕ್ ಆಸಿಡ್ ಅದರ ಜೊತೆಗೆ ಮಿಕ್ಸ್ ಮಾಡಿ ನಾವು ಅಡಿಕೆ ಗಿಡಕ್ಕೆ ಒಂದು ಲೀಟರ್ನಂತೆ ಡ್ರೆಂಚಿಂಗ್ ಮಾಡ್ತಕ್ಕಂಥದ್ದು. ಅದೇ ರೀತಿ ಈ ಮಿಕ್ಸ್ ಆಗಿರ್ತಕ್ಕಂಥ ಬಯೋಪ್ಲಸ್ ಮತ್ತೆ ಹ್ಯೂಮಿಕ್ ಆಸಿಡ್ ಮಿಕ್ಸ್ ಆಗಿರ್ತಕ್ಕಂಥ ಒಂದು ಲಿಕ್ವಿಡ್ ಅಂಶವನ್ನ ಹತ್ತು ಲೀಟರ್ ಅಂದ್ರೆ ಆ ಒಂದು ಮಿಕ್ಸ್ ದ್ರಾವಣವನ್ನ ಹತ್ತು ಲೀಟರ್ ಒಂದು ಏಲಕ್ಕಿ ಗಿಡಕ್ಕೆ ಈ ರೀತಿ ನಾವು ಸುತ್ತದ ಡ್ರೆಂಚಿಂಗ್ ಮಾಡೋದ್ರಿಂದ ನಿಮಗೆ ಇಳುವರಿನೂ ಜಾಸ್ತಿ ಬರುತ್ತೆ. ಆಮೇಲೆ ಅಡಿಕೆ ಗಿಡದಲ್ಲಿ ಉದುರುವಿಕೆ ಮತ್ತೆ ಒಡೆಯುವುದು ಕೂಡ ಕಡಿಮೆ ಆಗುತ್ತೆ. ಸೊ ಸುಮಾರು ಇದು ಇವತ್ತು ಹದಿನಾಲ್ಕನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು, ಇದರಿಂದ ಇಪ್ಪತ್ತೆರಡು ಅಥವಾ ಇಪ್ಪತ್ತೈದು ದಿವಸ ಬಿಟ್ಟು ಇದೇ ಸೇಮ್ ಜಾಗದಲ್ಲಿ ನಾವು ಬಂದು ವಿಡಿಯೋ ಮಾಡಿದಾಗ ಇಲ್ಲಿ ನಿಮಗೆ ಡಿಫ್ರೆನ್ಸ್ ಇರ್ತಕ್ಕಂಥದ್ದು ಕೂಡ ನೆಕ್ಸ್ಟ್ ಒಂದು ಮುಂದಿನ ವಿಡಿಯೋದಲ್ಲಿ ತಮಗೆಲ್ಲರಿಗೂ ತಿಳಿಸ್ತೀವಿ. ಸೊ ತಾವೆಲ್ಲರೂ ಅಡಿಕೆ ಸ್ಪೆಷಲ್ ಅರೇಕಾ ಸ್ಪೆಷಲ್ ಅನ್ನ ಬಳಸಿ ಸೊ ಅಡಿಕೆ ಗಿಡದಲ್ಲಿ ಉದುರುವಿಕೆ ಮತ್ತು ಹೆಚ್ಚಿನ ಇಳುವರಿ ಹಾಗೂ ನಿಮ್ಮ ಮಣ್ಣಿನ ಫಲವತ್ತತೆ ಹೆಚ್ಚಿಸ್ಕೊಳ್ಬೇಕಾಗಿ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ.